ಮೈಸೂರಿನ ನಗರ ಬಸ್ ನಿಲ್ದಾಣದ ಪರಿಸ್ಥಿತಿಯನ್ನ ನೋಡಿದ್ರೆ ಎಂಥವರು ಕೂಡ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಛೀಮಾರಿ ಹಾಕ್ತಾರೆ. ನಗರ ಪ್ರದೇಶವನ್ನ ಹೊರತುಪಡಿಸಿ ಗ್ರಾಮೀಣ ಭಾಗಗಳಿಗೆ ಏನು ಬಸ್ಗಳು ಸಂಚಾರವನ್ನ ನಡೆಸ್ತವೆ. ಪರಿಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಪ್ರಯಾಣಿಕರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಅಧಿಕಾರಿಗಳಿಗೆ.
ಬಸ್ಗಳಿಲ್ಲ, ಮತ್ತೆ ರೋಡ್ ಸರಿ ಇಲ್ಲ, ಧೂಳೆಲ್ಲ ಆಗುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ. ವಯಸ್ಸಾದವರು, ಬಾಣಂತಿರು, ಮಕ್ಕಳೇ, ಗರ್ಭಿಣಿಯರು ಎಲ್ಲ ಬರ್ತಾರೆ, ಬಸ್ಸಲ್ಲಿ ಓಡಾಡ್ತಾರೆ. ನೋಡಿ, ಈ ತರ ಕಿತ್ತಿ ಮಡಗವ್ರೆ, ಕುಂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಎಷ್ಟೋ ಜನ ವಯಸ್ಸಾದವರು ತಲೆ ಸುತ್ತೆಲ್ಲ ಬಂದು ಬಿದ್ದಿದ್ದಾರೆ ಇಲ್ಲಿ.
ಮೈಸೂರಿನ ನಗರ ಬಸ್ ನಿಲ್ದಾಣದ ಪರಿಸ್ಥಿತಿಯನ್ನ ನೋಡಿದ್ರೆ ಎಂಥವರು ಕೂಡ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಛೀಮಾರಿ ಹಾಕ್ತಾರೆ. ಮೈಸೂರಿನ ಸಿಟಿ ಬಸ್ ನಿಲ್ದಾಣದಲ್ಲಿನ ನಗರ ಪ್ರ ನಗರ ಪ್ರದೇಶವನ್ನ ಹೊರತುಪಡಿಸಿ ಗ್ರಾಮೀಣ ಭಾಗಗಳಿಗೆ ಏನು ಬಸ್ಗಳು ಸಂಚಾರವನ್ನ ನಡೆಸ್ತವೆ. ಬಸ್ಗಳು ನಿಲ್ಲಿಸುವಂತಹ ಸ್ಥಳದ ಪರಿಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಪ್ರಯಾಣಿಕರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಒಂದ್ ರೀತಿಯಾಗಿ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ನಗರ ಬಸ್ ನಿಲ್ದಾಣಕ್ಕೆ ಒಂದ್ ರೀತಿಯಾಗಿ ಅಥವಾ ಗ್ರಾಮೀಣ ಬಸ್ ನಿಲ್ದಾಣಕ್ಕೆ ಇನ್ನೊಂದು ರೀತಿಯಾದಂತಹ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಜನ ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಕಾರಣ ನಿಮ್ಗೆ ಸ್ಪಷ್ಟವಾಗಿ ಕಾಣಿಸುತ್ತೆ ಇದರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ದಿನನಿತ್ಯ ಸಾವಿರಾರು ನೂರಾರು ಬಸ್ಗಳು ಸಂಚರಿಸುವಂತಹ ರಸ್ತೆ ಇದು. ಇಲ್ಲಿಂದ ಸಾಕಷ್ಟು ಗ್ರಾಮೀಣ ಭಾಗಗಳಿಗೆ ದಿನನಿತ್ಯವೂ K S R T C ಬಸ್ಗಳು ಸಂಚರಿಸ್ತಾ ಇರ್ತವೆ. ಅಂತಹ ಒಂದು ಬಸ್ ನಿಲ್ದಾಣದಲ್ಲಿನ ಪರಿಸ್ಥಿತಿ ಇವತ್ತು ಯಾವ ರೀತಿಯಾಗಿದೆ ಅಂದ್ರೆ ನೀವು ದೃಶ್ಯಗಳಲ್ಲಿ ನೋಡ್ತೀರಾ ಯಾವ ರೀತಿಯಾಗಿ ಕಲ್ಲುಗಳು ಕಿತ್ತು ಬರ್ತಾ ಇದೆ ಅಂತ ಹೇಳಿ. ಡಾಂಬರ್ ಹಾಕಿ ಎಷ್ಟೋ ಕಾಲಗಳಾಗಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಈ ಒಂದು ಬಸ್ ನಿಲ್ದಾಣದ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಈ ಒಂದು ಭಾಗದಲ್ಲಿ ಒಂದು ಭಾಗದಿಂದ ಏನು ಮೈಸೂರಿನ ಹೊರವಲಯದಲ್ಲಿರುವಂತಹ ಗ್ರಾಮೀಣ ಪ್ರದೇಶಗಳಿಗೆ ಏನು ಬಸ್ಗಳು ಸಂಚಾರವನ್ನ ನಡೆಸ್ತವೆ. ನೀವೀಗ ದೃಶ್ಯಗಳಲ್ಲಿ ಸಹ ನೋಡ್ತಾ ಇರ್ಬೋದು, ಬಸ್ ಇಲ್ಲಿಂದ ಮೂವ್ ಆಗ್ತಾ ಇದೆ. ಯಾವ ರೀತಿಯಾಗಿ ರಸ್ತೆ ಇದೆ ಅನ್ನುವಂಥದ್ದನ್ನ ನೀವು ಸ್ಪಷ್ಟವಾಗಿ ಗಮನಿಸ್ತಾ ಹೋಗಬಹುದು. ಇಂತಹ ಒಂದು ಆ, ರಸ್ತೆಯಿಂದಾಗಿ ಮಳೆ ಬಂದಂತಹ ಸಮಯದಲ್ಲಿ ಜನ ಸಾಕಷ್ಟು ಹೈರಾಣಾಗ್ತಾರೆ. ಯಾಕಂದ್ರೆ ಎಲ್ಲಿ ಹಳ್ಳ ಇದೆ, ಎಲ್ಲಿ ರಸ್ತೆ ಚೆನ್ನಾಗಿದೆ ಅನ್ನುವಂಥದ್ದು ಜನರಿಗೆ ತಿಳಿಯೋದೇ ಇಲ್ಲ. ಅಪ್ಪಿ ತಪ್ಪಿ ಏನಾದ್ರೂ ಹಳ್ಳಕ್ಕೆ ಕಾಲನ್ನ ಇಟ್ಟಂತಹ ಸಂದರ್ಭದಲ್ಲಿ ಜನಗಳು ಬೀಳೋದಂತೂ ಗ್ಯಾರಂಟಿ. ದಿನನಿತ್ಯ ನೂರಾರು ಬಸ್ಗಳು ಸಂಚರಿಸುವಂತಹ ಇಂಥ ಮೈಸೂರು ನಗರದಲ್ಲಿನ ಈ ಒಂದು ಬಸ್ ನಿಲ್ದಾಣದ ದುಸ್ಥಿತಿಯನ್ನ ನೋಡಿದ್ರೆ ಎಂತಹವರು ಕೂಡ ಒಂದು ನಿಮಿಷ ಇದು ನಿಜವಾಗ್ಲೂ ಮೈಸೂರೇನಾ ಅಂತ ಕೇಳ್ತಾರೆ. ಯಾಕಂದ್ರೆ ಮೈಸೂರಿಗೆ ತನ್ನದೇ ಆದಂತಹ ಹೆಸರಿದೆ. ಪಾಲಿಕೆಯ ಬೇಜವಾಬ್ದಾರಿತನ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಇವತ್ತು ಮೈಸೂರು ಈ ರೀತಿಯಾಗಿ ಅವ್ಯವಸ್ಥೆಗೆ ಬಂದು ತಲುಪಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ದಿನನಿತ್ಯವೂ ಕೂಡ ಸಾವಿರಾರು ಬಸ್ಗಳು ಸಂಚಾರವನ್ನ ಮಾಡ್ತವೆ. ನಗರ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶಗಳ ಎರಡನ್ನೂ ಕೂಡ ಸೇರಿಸಿದ್ರೆ ಅತಿ ಹೆಚ್ಚು ಬಸ್ಗಳು ಇಲ್ಲಿಂದ ಸಂಚಾರವನ್ನ ಮಾಡ್ತವೆ. ಆದ್ರೂ ಕೂಡ ನಿರಂತರವಾಗಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ವರದಿ ಬಿತ್ತರವಾದ್ರೂ ಕೂಡ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಈ ಒಂದು ಕಿತ್ತೋದ ರಸ್ತೆಯನ್ನ ದುರಸ್ತಿ ಮಾಡುವತ್ತ ಗಮನವನ್ನೇ ಹರಿಸಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಬೇಜವಾಬ್ದಾರಿತನದಿಂದ ನಿಜವಾಗ್ಲೂ ಕೂಡ ಸಮಸ್ಯೆಯನ್ನ ಅನುಭವಿಸ್ತಾ ಇರೋರು ಸಾರ್ವಜನಿಕರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವೀಗ ಏನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಪ್ರತಿನಿತ್ಯ ಕೂಡ ಇದೇ ಗೋಳಾಗಿರುತ್ತೆ. ಹಳ್ಳ ಜಾಸ್ತಿ ಆದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಜಲ್ಲಿಗಳನ್ನ ತಂದು ಹಾಕ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಕೆಲವೊಂದು ವೇಳೆ ಅದು ಚಕ್ರಕ್ಕೆ ಸಿಕ್ಕಾಕೊಂಡಂತಹ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳು ಕೂಡ ಎದುರಾಗುತ್ತವೆ. ಈಗಾಗಲೇ ಆ ಒಂದು ಭಾಗದಲ್ಲಿ ದುರಸ್ತಿ ಕಾರ್ಯ ನಡೀತಾ ಇದೆ. ಇಡೀ ರಸ್ತೆಯನ್ನ, ಸಿಟಿ ಬಸ್ ಸ್ಟ್ಯಾಂಡ್ ಅನ್ನ ಸರಿ ಮಾಡಬೇಕಾದಂತಹ ಅಧಿಕಾರಿಗಳು ಆ ಒಂದು ಭಾಗದ ಶೆಲ್ಟರ್ ಅನ್ನ ಮಾತ್ರ ರಿಪೇರಿ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ಶೆಲ್ಟರ್ ಏನಿದೆ ಅದು ಮುರಿದು ಹೋಗಿದ್ದಂತಹ ಕಾರಣಕ್ಕಾಗಿ ಆ ಒಂದು ಶೆಲ್ಟರ್ ಅನ್ನ ರಿಪೇರಿ ಮಾಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಆ ಒಂದು ನಗರ ಬಸ್ ನಿಲ್ದಾಣ ಏನಿದೆ, ಇದೇ ಬಸ್ ನಿಲ್ದಾಣದ ಒಳಗಿರುವಂತಹ ಮತ್ತೊಂದು ಭಾಗವನ್ನ ನೋಡಿದ್ರೆ ಹೈಟೆಕ್ ಆಗಿದೆ. ಅಲ್ಲಿ ಕೂರ್ಲಿಕ್ಕೆ ಸು ಸುಸಜ್ಜಿತವಾದಂತಹ ವ್ಯವಸ್ಥೆಗಳಿದೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಜನರು ನಿಲ್ಲಿಕ್ಕೆ ಒಳ್ಳೆಯ ಜಾಗ ಕೂಡ ಇದೆ. ಆದ್ರೆ ಗ್ರಾಮೀಣ ಪ್ರದೇಶದ ಬಸ್ಗಳು ಏನು ಸಂಚರಿಸ್ತವೆ, ಈ ಒಂದು ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ತಗಡಿನ ಶೀಟ್ಗಳನ್ನ ಹಾಕಿದ್ದಾರೆ. ಅದು ಅಲ್ಲಲ್ಲಿ ಮಾತ್ರ. ಜನರು ಅಲ್ಲಿ ನಿಂತ್ರೆ ಸಾಧಾರಣವಾಗಿ ಜೋರಾದಂತಹ ಮಳೆ ಬಂದ್ರೆ ಅಲ್ಲಿಗೆ ನೀರು ಎರಚುವಂತಹ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಜನರಿಗೆ ಮಳೆ ಬಂದ್ರು ನಿಲ್ಲಿಕ್ಕೆ ಜಾಗ ಇಲ್ಲ, ಓಡಾಡ್ಲಿಕ್ಕೂ ಕೂಡ ಸರಿಯಾದ ರಸ್ತೆ ಇಲ್ಲ. ಇದರ ವಿರುದ್ಧ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಸರ್ಕಾರ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆ ಗ್ರಾಮೀಣ ಭಾಗದವರಿಗೆ ಹಾಗೂ ನಗರ ಪ್ರದೇಶದವರಿಗೆ ಒಂದ್ ರೀತಿಯಾಗಿ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ಸಿಟಿ ಭಾಗದ ಜನರಿಗೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಗ್ರಾಮೀಣ ಭಾಗದ ಬಸ್ಗಳು ಬಂದು ನಿಲ್ಲುವಂತಹ ಜಾಗದಲ್ಲಿ ಸರಿಯಾದ ರಸ್ತೆ ಇಲ್ಲ, ನಿಲ್ಲಿಕ್ಕೆ ಶೆಲ್ಟರ್ ಕೂಡ ಇಲ್ಲ, ಕೂರ್ಲಿಕ್ಕೆ ಚೇರ್ ಕೂಡ ಇಲ್ಲ, ಕಡೆ ಪಕ್ಷ ಶೌಚಾಲಯಗಳಂತೂ ಅದೋ ಗತಿಯನ್ನ ತಲುಪ್ಬಿಟ್ಟಿವೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ದುರವಸ್ಥೆಗೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಎಂದಿಗೆ ಪರಿಹಾರವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian Tv Mysuru.